ಇದು ತೊಂದರೆಯಿಂದನೇ ಹೋಗಿರೋದು ಬದ್ಧ ಅಂತ ತಿಳ್ಕ. ಆಸ್ಪತ್ರೆಗೆ ಮಾತ್ರ ಲಕ್ಷಾಂತರ ರೂಪಾಯಿ ಇಟ್ಟಿರೋದು ಬದ್ಧ, ನಾನು ಇಲ್ಲನ್ನಲ್ಲ. ಆಗಿರೋದೊಂದು, ತುಳಿದಿರೋದು ಒಂದು ಉಂಟತ್ತ. ಅಷ್ಟ ಲೋಕ ಎದುರಾದ್ರೂ ಮತ್ತೆ ವಂಶ ಕೊಡ್ತೀನಿ, ಬೆದರಬೇಡ. ಆದ್ರೆ ಮನೆಗೆ ಬರ್ತಾ ಇದ್ದೀನಿ, ನಿನ್ಗೆ ವಂಶ ಕೊಡ್ಬೇಕಾದ್ರೆ ನಾನೇನು ಕೇಳ್ತೀನಿ ಅದೇ ಕೊಡುವುದು ಬದ್ಧ ಅಂತ ತಿಳ್ಕ. ನಡೆಯತ್ತ ಮನೆ ಹತ್ರ ಬರ್ತಾ ಇದ್ದೀನಿ. ನಾನು ಬರ್ಬೇಕಾದ್ರೆ ಮಾತ್ರ ಗಂಡ ಹೆಂಡತಿ ರೀತಿ ಮಾರ್ಗ ಒಂದೊತ್ತು ಒಂದತ್ತೆ ಉಂಟತ್ತ. ಆಕರ್ಷಕ ಸಣ್ಣ ಬಲ ಮಾತ್ರ ಜೋಡಿಸ್ಕ, ಮಿಕ್ಕಿದ್ದು ನೋಡೋಣ. ಈಗ ಸದ್ಯಕ್ಕೆ ಮಾತ್ರ ಬಿಡುಗಡೆ ಮಾಡ್ತಾ ಇದ್ದೀನಿ. ಮನೇಲಿ ಮಾತ್ರ ತೊಂದರೆ ಇರೋದು ಬದ್ಧ. ಆದ್ರೆ ನನ್ನ ಜಾತ್ರೆ ಆದ ಮೇಲೆ ಇವನು ಮನೆಗೆ ಬರ್ತೀನಿ ಅಂತ ತಿಳಿಸು. ಇವತ್ತದಿಂದ ಒಂದು ಐದು ಸಣ್ಣ ಫಲ ಮನೆಗೆ ಕೊಯ್ದಾಕಿ ತೀರ್ಥ ಹಾಕಂತ ತಿಳಿಸು. ಇವನು ಮನೆ ಮಕ್ಕಳನ್ನ ಕಾಪಾಡ್ತೀನಿ. ಮನೇಲಿ ತೊಂದರೆ ಇದೆ, ಈಗ ಸದ್ಯಕ್ಕೆ ಬಿಡುಗಡೆ ಮಾಡ್ತಾ ಇದ್ದೀನಿ. ಜಾತ್ರೆ ಆದ್ಮೇಲೆ ಬರ್ತಾ ಇದ್ದೀನಿ. ಮಾತ್ರ ಹಸು ಮಗು ಹಸು ಮಗಳು ಸಮೇತ ನಿನ್ನ ಮನೆಯಲ್ಲಿ ಇರೋರೆಲ್ಲ ಸಮೇತ ನನ್ನ ಗಂಗಾ ಸ್ಥಳದಲ್ಲಿ ಮಾತ್ರ ಸ್ನಾನ ಮಾಡೋದು ಬದ್ಧ. ಗಂಗೆ ತೀರ್ಥನ ಒಂಬತ್ತು ಸಣ್ಣ ಬಲ ಗಂಗೆ ತೀರ್ಥ ಮನೆ ಒಳಗೆ ಮನೆ ಸುತ್ತಾಕತ್ತ. ಏನಿದ್ರು ಕಾಪಾಡ್ತೀನಿ, ಏನು ಕಷ್ಟ ಬಂದ್ರೂ ಹೊಡಿತೀನಿ, ತೊಂದರೆ ಇಲ್ದ ಅಂತ ಕಾಪಾಡ್ತೀನಿ. ಅಷ್ಟೊಂದು ಗುರ್ತು ಮಾಡ್ಕತ್ತ.
ಪನಕದ.
ಎಲ್ಲ ಬಿಡುಗಡೆ ಮಾಡಿದ್ದೀನಿ ಹೇಳತ್ತ. ಆದ್ರೆ ಪವಾಡದಲ್ಲಿ ಮಾತ್ರ ಒಂದೇ ಒಂದು ಸೂದಿ ಹಾಕ್ಸತ್ತ, ವರ್ಜನ ಮಾಡಿರ್ತೀನಿ. ಕರೆಯಾಕಳ ಗೋತೀರ್ಥ ತೊಂದರೆ ತೊಂದರೆ ನನ್ನ ನಿಲ್ಲನಲ್ಲ, ಇದು ಜನ ತೊಂದರೆನ ಅಂತ ತಿಳ್ಕ. ಕರಿಯಾಕಳ ಗೋತೀರ್ಥ ಒಂಬತ್ತು ಗರಿಕೆ, ಒಂದೊಂದು ಗರಿಗೆ ಒಂಬತ್ತು ಗೇಣುಂಟತ್ತ. ಒಂಬತ್ತು ದಿವಸ ಕರಿಯಾಕಳ ಗೋತೀರ್ಥ ಈ ಗರಿಕೆ ಹೊಸದು ಮೂಗ್ಟೆ ಅಂತ ತಿಳ್ಕ. ಗೋತೀರ್ಥ ಗರಿಕೆ ಅದರಲ್ಲಿ ಒಯ್ದು ಎರಡು ಪಾದ ಇಡೋದು ಬದ್ಧ. ಸೂರ್ಯ ಒಳಗೆ ಅರ್ಧ ಭಾಗ ಹೊರಗೆ ಅರ್ಧ ಭಾಗ ಇದ್ದಾಗ ಆ ಗೋತೀರ್ಥ ಗರಿಕೆ ಮೇಲೆ ಪಾದ ಇಡೋದು ಬದ್ಧ. ಒಂಬತ್ತು ದಿವಸ ನೀನು ಮಾಡಿದ್ರೆ ನಾನು ವರ್ಜಿನ ಮಾಡೋದು ಬದ್ಧ ಅಂತ ತಿಳ್ಕತ್ತ. ಏನಿಲ್ಲದಂತೆ ಮಾಡಿದ್ದೇನೆ ಅಷ್ಟೊಂದು ಗುರ್ತು ಮಾಡ್ಕ. ಹನ್ನೊಂದು ದಿವಸ ಹನ್ನೊಂದು ದಿವಸ ಇದ್ದಂಗೆ ಮಾತ್ರ ರಾಜಂಗಳ ಸೇರೋದು ಬದ್ಧ.
ಆ ಸಾಲನ ಆ ಹನ್ನೊಂದು ದಿವಸದಲ್ಲೇ ಹೊಡಿತೀನಿ. ಜಗತ್ತೇ ಏಕಾದ್ರೂ, ಲೋಕ ಪ್ರಪಂಚ ಒಂದಾದ್ರೂ, ಸೂರ್ಯಚಂದ್ರ ಇರೋವರೆಗೂ ಶಾಶ್ವತ ಅಂತ ತಿಳ್ಕ ಈ ಕೂಗು. ಸಾಲ ಹೊಡಿತೀನಿ ಹೇಳತ್ತ. ಇವತ್ತಿಂದ ಒಂದು ಮೂರು ದಿವಸ ಮಾತ್ರ ಮಧ್ಯದಲ್ಲಿ ಸಣ್ಣ ಫಲ ಕೊಯ್ದಾಕಿ ಚಿಕ್ಕೇರ ತೀರ್ಥ ಹಾಕತ್ತ. ಎಲ್ಲ ರೋಗ ನಿವಾರಣೆ ಮಾಡ್ತಾ ಇದ್ದೀನಿ. ವರ್ಜನೆ ಮಾಡಿದ್ದೀನಿ ಹೇಳತ್ತ. ಎಲ್ಲ ಭಕ್ತಾದಿಗಳಿಗೆ ಅನುಕೂಲ ಮಾಡೋದು ಬದ್ಧ. ಈ ಜಾತ್ರೆಗೆ ತುಳಿದಿದ್ದವ್ರಿಗೆ ಮಾತ್ರ ಅಷ್ಟ ಕಷ್ಟ ಬಿಡುಗಡೆ ಮಾಡೋದು ಬದ್ಧ ಅಂತ ತಿಳ್ಕ. ಇದು ಲೋಕಕ್ಕೆ ತಿಳಿಸತ್ತ ಈ ಕೂಗುನ.